ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಯಾರು ಹೇಗಿದ್ದಾರೆ? ಸೂಪರ್ ಆಗಿದ್ದಾರೆ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಮಾರ್ನಿಂಗಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ನಮ್ಮ ಸೀನು ಮತ್ತು ನಮ್ಮ ಪಿಂಕು ಇಬ್ಬರು ಕೂಡ ಡೀಪಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ಇವರಿಬ್ಬರು ಕೂಡ ಇನ್ನೂ ಎದ್ದಿಲ್ಲ, ಇವರಿಬ್ರಿಗಿನ್ನ ಬೆಳಕಾಗಿಲ್ವಂತೆ. ಇವಾಗ ನಾನು ಬಂದು ಟಿಫನ್ ರೆಡಿ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ಪೂರ್ತಿ ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ಇವತ್ತಿನ ರುಟೀನ್ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಬೇಡ ಮನೆ ತಿನ್ಕೊ, ಕಾಪಿ ಕುಡಿತೀನಿ.
ಪಾಪೆ.
ಹ್ಞೂ, ಪಾಪಿ ಪಾಪಿ ಅಲ್ಲ, ಕಾಪಿ. ಚೆನ್ನಾಯ್ತಾ? ಸೂಪರನು ಸೂಪರನು ಸೀನು.
ಇಲ್ಲಿ.
ಹ್ಞೂ, ಎತ್ತು ಬಾಯಿಗೆ ಹಾಕು ಈಗ. ಹ್ಞೂ ಹ್ಞೂ ಹ್ಞೂ.
ಇದು.
ಹಾಗೆ ಬೇಗ ಅಡುಗೆ ಮಾಡೋದು ಮಾಡ್ಕೊಂಡು ರೆಡಿ ಆಗ್ಬಿಟ್ಟು.
ಹಾಕೊಳಕ ಇದೆಯಲ್ಲ ಅವಳಿಗೆ, ಬರೀ ಸ್ಪೂನ್ ಕೆಳಗಡೆ ತಿನ್ನು.
ಹಿಂಗೆ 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 ಮಾಡಿ, ಹಿಂಗೆ ಇಲ್ಲಿ.
ಕೊಡಲಿ. ಹಿಂಗೆ ಹಿಂಗೆ ಸುಳಿಸಿ, ಹಿಂಗೆ ಸುತ್ತು, ಹಿಂಗೆ ಹಿಂಗೆ ಸುತ್ತಿದ್ರೆ ಇಲ್ಲಿ ಹಿಂಗೆ ಕವರ್ ಆಯ್ತದೆ. ಇರು ಇರು. ಹ್ಞೂ, ಈಗ ಆ ಮಾಡು, ಆ ಮಾಡು, ತಿನ್ಕೋ.
ಆಮೇಲೆ.
ಆಮರಿರ್ಲಿ, ನೀ ತಿನ್ನು.
ಅಲ್ಲಿ.
ಹ್ಞೂ.
ಅಲ್ಲಿ.
ಹ್ಞೂ.
ಅಲ್ಲಿ.
ಹ್ಞೂ, ಅಲ್ಲಿ ನಮ್ಮ ಪಾಪು ನೋಡ್ತಾ ಅಲ್ಲಿ ನಿನ್ನೆ.
ಅಲ್ಲಿ.
ಹ್ಞೂ, ನಿನ್ನೆ.
ಅವ್ವ ಕೈಯ.
ಇವಾಗ ತಿಂಡಿ ಎಲ್ಲ ಆದಮೇಲೆ ಇವಾಗ ಕಿಚನ್ ಎಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ನೀಟಾಗಿ ಕ್ಲೀನ್ ಮಾಡಿ ಇಟ್ಬಿಟ್ರೆ ಇನ್ನು ಮಧ್ಯಾಹ್ನ ಅಡುಗೆವರೆಗೂ ಇನ್ನೇನು ಅಡುಗೆ ಮನೆನ ಡಿಸ್ಟರ್ಬ್ ಮಾಡೋ ಹಾಗಿಲ್ಲ. ಹಾಗಾಗಿ ನೀಟಾಗಿ ಕಿಚನ್ ಕ್ಲೀನ್ ಮಾಡಿಬಿಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಎಷ್ಟು ನೀಟಾಗಿ ಕಿಚನ್ ಕ್ಲೀನಿಂಗ್ ಆಯಿತು. ಹಾಗೆ ಪಾತ್ರೆ ಕೂಡ ವಾಶ್ ಮಾಡಿಟ್ಟೆ.
ಇತ್ತೆ.
ಬಾ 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 ಈ ಕಡೆ.
ಯಾರಿಗ ಕೊಡ್ರವ?
ನಾನಿನ್ನೂ ಅಲ್ಲಿ ತಕೊಯ್ತಿದ್ದೆ ಅನ್ಕೊಂಡಿದ್ದೆ.
ಹೋಯ್ತಾನೆ.
ಮತ್ತು ಬ್ಯಾಗ್ ಎತ್ಕೊಯ್ತಿದ್ದೆ.
ಕಾಯಿ ಕುಕ್ಕು ತಿಂತಾರ.
ಇದು ಕಜ್ಜಾಯ ಸಾಮಾನು ತಂದ?
ತಂದಿವ ತಾನೆ. ತಂದು ಯಾಕೋ ಸುಗುರ್ಸಿದ್ದು ಕುಂಟು ಕೊಡ್ತೈತಿ ಓತ ಬೋದಿ ಅವ ಇದಂತೆ. ಏನ ಪ್ರೋಗ್ರಾಮು ಆ ಪ್ರೋಗ್ರಾಮ್ ತಿಂತಿದ್ದ ಕೇಳಿದ.
ಅಂಗಡೀಲಿ ಸ್ವಲ್ಪ ಕಾಯಿ ಕೊಡೋದಿತ್ತು, ಹಾಗಾಗಿ ಕಾಯಿ ಕೊಟ್ಬಿಟ್ಟು ಬಂದೆ. ಬಂದ್ಬಿಟ್ಟು ಇವಾಗ ಬೆಳಿಗ್ಗೆ ಸ್ವಲ್ಪ ಸ್ವಲ್ಪ ತೊಗರಿಕಾಳು ಸಾಂಬಾರು ಇತ್ತಲ್ವ, ಹಾಗೆ ತರಕಾರಿ ಹಾಕೊಂಡು ತಿಂತಾ ಇದ್ದೀನಿ.
ಇವಾಗ ಮಧ್ಯಾಹ್ನ ಊಟ ಮಾಡ್ತಾ ಇದ್ದೀವಿ ನಾನು ಮತ್ತು ನನ್ನ ಮಗಳು ಇಬ್ಬರು.
ಅವಳು ಕೂಡ ಊಟ ಮಾಡ್ತಾ ಇದ್ದಾಳೆ.
ಚೆನ್ನಾಗಣ ಮನೆ ಹೇಳು. ಚಾಚು ಚಾಚು. ಹ್ಞೂ ಇರು ಇರು, ಹಾಕೊಡ್ತೀನಿ.
ಹಾಗೆ ಮತ್ತೆ ಸಂಜೆನೂ ಕೂಡ ಅಂಗಡಿ ಕಡೆ ಬಂದೆ. ಆಗ ಅಂಗಡಿಗೆ ಬರ್ಬೇಕಾದ್ರೆ ನಮ್ಮ ಗಿಡದಲ್ಲೇ ಬಿಟ್ಟಿರುವಂಥ ತೊಗರಿಕಾಯಿ ಇದು. ಎಷ್ಟು ಚೆನ್ನಾಗಿದೆ ನೋಡಿ ಕಾಯಿ, ಸೂಪರಾಗಿದೆ ಮಾತ್ರ ತೊಗರಿಕಾಯಿ. ಒಂದು ಚೂರು ಹುಳ ಇಲ್ದಾನೆ 1 kg ಅಷ್ಟು ತೊಗರಿಕಾಯಿ ಸಿಕ್ಕಿತ್ತು. ಕುಯ್ಕೊಂಡು ಅಂಗಡಿ ಹತ್ರ ಬಂದು ಕುತ್ಕೊಂಡು ತೊಗರಿಕಾಯಿ ಬಿಡಿಸ್ತಾ ಇದ್ದೀನಿ. ಹಾಗೆ ಅಂಗಡಿಲೂ ಕೂಡ ಲೋಡ್ ಆಗ್ತಾ ಇದೆ. ಹಾಗೆ ಅದು ಏ ಬಿಡಿಸ್ ತೂಕ ಆಗಿರೋದ್ರಿಂದ ನಾನೇನು ನೋಡ್ಕೊಳ್ಳೋದೇನಿರಲಿಲ್ಲ. ಹಾಗೆ ಕುತ್ಕೊಂಡು ಕಾಯಿನ ಬಿಡಿಸ್ಕೊತಾ ಇದ್ದೀನಿ. ಹಾಂ ಹ್ಞೂ ಹ್ಞೂ.
ತಿನ್ನ.
ಹ್ಞೂ.
ಬೆಳ್ಳಿ.
ಹ್ಞೂ ಹ್ಞೂ.
ಮುದ್ದು.
ಹ್ಞೂ.
ಅತ್ತೆ.
ಹ್ಞೂ.
ದೋಸೆ.
ಹ್ಞೂ.
ತಿನ್ನ.
ಹ್ಞೂ.
ಬೆಳ್ಳಿ ಅರ ತುಹ.
ಹ್ಞೂ.
ಬಡು.
ಹ್ಞೂ.
ಮದು.
ಹ್ಞೂ.
ಕಾಹಂಗೆ.
ಹ್ಞೂ.
ದೋಸೆ ದೋಸೆ.
ಹ್ಞೂ.
ತಿನ್ನ.
ಹ್ಞೂ.
ಬೆಳ್ಳಿ ಅರ್ಧ ಅರ್ಧ ಕಗಡೆ.
ತಗಡೆ.
ಮುದ್ದು.
ತಿರುಗು.
ಮುದ್ದು.
ಮುದ್ದು.
ಮಂಗಲ.
ಬಂಗಾರ.
ತಿನ್ನ.
ಚಿನ್ನ.
ಬೆಳ್ಳಿ.
ಬೆಳ್ಳಿ.
ಅಡ್ರ.
ವಜ್ರ.
ಅದರ.
ವೈಡೂರ್ಯ.
ಕಗಡೆ.
ತಗಡೆ.
ಬೆಳ್ಳಿ.
ಬೆಳ್ಳಿ.
ಅಡ್ರ.
ವಜ್ರ.
ಅದರ.
ವೈಡೂರ್ಯ.
ಅಡ್ರ.
ವಜ್ರ.
ಏಕಂಗ.
ಹ್ಞೂ.
ಅಡ್ರ.
ವಜ್ರ.
ಅದರ.
ವೈಡೂರ್ಯ.
ಕಗಡೆ.
ತಗಡೆ ನೀನು.
ಅಪ್ಪ,
ಹ್ಞೂ.
ಮುದ್ದು.
ಸ್ಮಾಲ್ ನೋಟಿಸ್, ನೀರು ಬಂದೈತೆ,
ಪಪ್ಪಗ.
ಹಾಂ.
ತಣ್ಣಗೆ ಬಳಸಿ. ಏಕೆಂದ್ರೆ ಇಷ್ಟೇ ಇಷ್ಟಿರೋದು ಡ್ರಮ್ಮ ನೀರಿನ ಡ್ರಮ್ಮಲ್ಲಿ ಡ್ರಮ್
ಎಲ್ಲಿ?
ಸಂಪಲ್ ನೀರಿಲ್ವಲ್ಲ, ಅದಕ್ಕೆ ಹಂಗೆ ಅಂತಾರದವನು.
ಡ್ರಮ್ ಮೇಲೆ.
ನೀರು ಹೆಂಗೆ ಅಂದ್ರೆ ಬೆಳಗ್ಗೆ ವಾಶ್ರೂಮ್ಗೆಲ್ಲ ಬೇಕು ಮಗಿಲ.
ನೀರ.
ಹಾಂ, ಇವಾಗ ಮೋಟ್ರ್ ಮಾಡಿದೆ, ಮೇಲ್ಗಡೆ ಇಷ್ಟಿತ್ತು ನೀರು ಸಂಪಲ್ಲಿ, ಅಷ್ಟೆಲ್ಲ ಎಳ್ಕೊ ಹೋಯ್ತು.
ಹ್ಞೂ.
ಈಗ ಇವಾಗ ನಳ್ಳಿಲಿ ಬರ್ತದೆ ಸ್ವಲ್ಪ ಸ್ವಲ್ಪ, ಕಮ್ಮಿ ಯೂಸ್ ಮಾಡಿ ಅಂತ ಎಲ್ಲರೂ.
ಪಪ್ಪ.
ಹ್ಞೂ.
ಹ್ಞೂ.
ಅಪ್ಪ ಪಪ್ಪ.
ಹ್ಞೂ.
ಸ್ವಲ್ಪ ಜಿಯ ಸ್ವಲ್ಪ.
ದಿಯ.
ಹ್ಞೂ.
ಹಸು.
ಹ್ಞೂ.
ಹ್ಞೂ, ಎಷ್ಟು?
ಬೇಕೆ.
ಹ್ಞೂ, ಮೇಕೆ. ಹ್ಞೂ.
ಒಟ್ಟೆ.
ಹ್ಞೂ, ಹೋಯ್ತಾ ಇದೆ.
ಮಳೆ.
ಮಳೆ.
ಮೇಲೆ.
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 ಹಾಂ, ಮೇಲೆ.
ಹಿಂಗೆ.
ಹಿಂಗೆ ಹಿಂಗೆ ಹಿಂಗೆ.
ಹ್ಞೂ.
ದಿಯ.
ಜಿಯ.
ಹೀಗೆ.
ಪಟಟೆ.
ಬತ್ತೈತೆ.
ಬತ್ತೈತೆ.
ಹಿಂಗೆ.
ಹ್ಞೂ.
ಹ್ಞೂ. ತಲೆಯಲ್ಲಿ ಪಾವು ಹುಡ್ಕು, ಪಾವು ಹುಡ್ಕಿ. ತಲೆಯಲ್ಲಿ ಇಲ್ಲಿ ಪಾವು ಹುಡ್ಕು, ಪಾವು ಹುಡ್ಕಿ, ಪಾವು ಹುಡ್ಕು ಕುಕ್ಕು.
ಪಾವ.
ಹ್ಞೂ, ಇಲ್ಲೋಡ್ರಿ ರೀ, ತಲೆಯಲ್ಲಿ ಈಗ ಪಾವು ಹುಡುಕ್ತಾಳೆ ನಾನು. ಏ ಧನು, ನಿನ್ನ ಪಡ್ ನಿಮ್ಮ ಬರೀ
ಬರಿ.
ಕಳಿಸ್ಬೇಕಂತಾರೆ ರೂಮ್ಗೆ ಅವಳು. ನೀನೇನು ಕೊಡಬೇಡ, ಓದ್ಕೊ.
ಆಕ.
ತಲೆಯಲ್ಲಿ ಪಾವು ಹುಡ್ಕೊಂದಲ್ಲ.
ಅಪ್ಪ, ಎಲ್ಲಿ ನನಗೆ?
ಹ್ಞೂ, ಏನು?
ಅಲ್ಲೋ, ಇದ್ರ ಮೇಲೆ ಇಡು.
ಹಸಿ ಬಿಸಿ
ರೀ.
ಹ್ಞೂ.
ಸೌಂಡ್ ನೋಡ್ರಿ ಬಾಯಲ್ಲಿ ಹೆಂಗೆ ಹಂಗೆ ಇಲ್ಲಿ ಸೌಂಡ್ ಸೌಂಡ್ ಕೇಳ್ಕೊಳ್ಳಿ ಅವಳು ಬಾಯಲ್ಲಿ. ಹುಡ್ಕು ಮನೆ. ಅಯ್ಯೋ, ಕಡೈ ಕೊಡ್ತಾ ಕೊಡ್ತಾ ಮನೆ ಪಾವು. ಹ್ಞೂ ಹ್ಞೂ ಹುಡ್ಕೋ ಕುಕ್ಕು. ರೀ, ನೋಡ್ಕೊಳ್ಳಿ ಹಂಗೆ ರೀ. ಈಗ ಈಗ ನೀನೇ ಕುಕ್ಕು, ಅಲ್ಲೇ ಅಲ್ಲೇ ಕುಕ್ಕು. ಆ ಬಾಯಿ ಸೌಂಡ್ ಕೇಳಿದ್ರ ಸುಸ್ ಅನ್ನೋದ ಅದೆಲ್ಲಿ ಯಾರು ಹೇಳ್ಕೊಟ್ರಾಗ ಏನು ಕುಕ್ಕದ? ಅಲ್ಲಿ ಕೇಳಿಸ್ತೈತ ಸೌಂಡು ಮನೆ? ಆ ಸುಸ್ ಅನ್ನೋದು ಸೌಂಡ್ ಹೆಂಗೆ ಬತ್ತು ನಿಂಗೆ? ಏನು ಹಿಡಿಬೇಕಾರೆ ಅದೇ ಥರನೇ ಸೌಂಡ್ ಕೊಡ್ಬೇಕು ಅಂತ.
ಕಿಟ್ಟು.
ಕುಕ್ಕು ಇಲ್ಲೇ, ಇಲ್ಲೇ ಕುಕ್ಕು ಇಲ್ಲಿ.
ಇಲ್ಲಿ.
ಹ್ಞೂ, ಅಲ್ಲೇ ಕುಕ್ಕು ಹಿಡ್ದು ನೋಡಿದ್ರ ರೀ. ಇಲ್ಲೇ ಕುಕ್ಕು, ಇಲ್ಲೇ ಪಾವು, ಇಲ್ಲೇ ಕುಕ್ಕು ತಲೆಯಲ್ಲಿ. ಎರಡು ಕೈಲಿ ಕುಕ್ಕು ಇಲ್ಲೇ, ಇಲ್ಲೇ ತಲೆಯಲ್ಲಿ. ಹ್ಞೂ.
ಇಲ್ಲಿ.
ಹ್ಞೂ.
ಇಲ್ಲಿ.
ಇಲ್ಲಿ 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 ಇಲ್ಲಿ.
ಇಲ್ಲಿ.
ಕುಕ್ಕಲ್ಲೇ.
ಪಟ್ಟು ಪಟ್ಟು.
ಬತ್ತಾ?
ಹ್ಞೂ.
ಹ್ಞೂ ಹ್ಞೂ.